ರೇಡಿಯೋ ಪಾಠ.
ರೇಡಿಯೋ ಪಾಠ
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.
ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ಒಂದು ಏನು Janadhwani ಸಮುದಾಯ ಬಾನುಲಿ ಕೇಂದ್ರದಲ್ಲಿ ನಾನು ಹತ್ತನೇ ತರಗತಿ ವಿಜ್ಞಾನ ವಿಷಯದ ರಾಸಾಯನಶಾಸ್ತ್ರದಲ್ಲಿ ಬರುವಂಥ ಮುಖ್ಯ ವಿಷಯಗಳನ್ನು ಕೇಳಿಸ್ಕೊಳ್ತಾ ಇರತಕ್ಕ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು H B Chandregowda, J S S ಪ್ರೌಢಶಾಲೆ Manuganahalli ಯಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಮತ್ತು ವಿಜ್ಞಾನ ಪಾಠ ಬೋಧನೆಯನ್ನು ಹತ್ತನೇ ತರಗತಿ ಮತ್ತು ಎಂಟು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಬೋಧಿಸ್ಕೊ ಬರ್ತಾ ಇದ್ದೀನಿ. ಮಕ್ಕಳೇ, ನೀವು ಹತ್ತನೇ ತರಗತಿಯ ಮುಂದೆ ಬರುವಂತಹ ಏನು ಮಾರ್ಚಿಯಲ್ಲಿ ನಡೆಯುವಂಥ ಮುಖ್ಯ ಪರೀಕ್ಷೆಯಲ್ಲಿ ನೀವು ಎಲ್ಲರೂ ಕೂಡ ಪರೀಕ್ಷೆಯಲ್ಲಿ ಭಾಗವಹಿಸ್ತೀರಿ. ಆ ಭಾಗವಹಿಸುವಾಗ ಯಾವುದೇ ಭಯವನ್ನು ಇಟ್ಕೊಳ್ಳದೆ ನೀವು ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ, ನಿಮಗೆ ಸುಮಾರು ಹದಿನೈದು ನಿಮಿಷಗಳ ಕಾಲ ಪ್ರಶ್ನೆ ಪತ್ರಿಕೆಯನ್ನು ಓದಲಿಕ್ಕೆ ಅವಕಾಶ ಇದೆ. ಅದಕ್ಕಿಂತಲೂ ಇನ್ನೊಂದು ಐದು ನಿಮಿಷ ಹೆಚ್ಚಿಗೆ ತೆಗೆದುಕೊಂಡು ಮುಖ್ಯವಾಗಿ ಪ್ರಶ್ನೆಗಳನ್ನು ಚೆನ್ನಾಗಿ ಓದಿ ಅರ್ಥೈಸ್ಕೊಂಡು ಯಾವ ಪ್ರಶ್ನೆಗೆ ಎಷ್ಟು ಉತ್ತರವನ್ನು ಬರೀಬೇಕು ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ನಿಮಗೆ ಅತಿ ಸುಲಭ ಎನಿಸಿದ ಪ್ರಶ್ನೆಗಳನ್ನು ಮೊದಲು ಕೈಗೆತ್ಕೊಂಡು ನೀವು ಪರೀಕ್ಷೆ ಬರೆಯೋಕ್ಕೆ ಪ್ರಾರಂಭಿಸಿದ್ರೆ ಭಾಳ ಸುಲಭ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಯಾವ ವಿಷಯವೂ ಕೂಡ ಕಷ್ಟ ಇರೋದಿಲ್ಲ, ಆದರೆ ನಿರಂತರ ಅಧ್ಯಯನವನ್ನು ಮಾಡ್ತಾ ಹೋದಾಗ ಅದು ನಮಗೆ ತುಂಬ ಸುಲಭ ಆಗ್ತದೆ. ನಾನು ಈ ದಿನ ನಿಮಗೆ ರಸಾಯನಶಾಸ್ತ್ರ ವಿಷಯದ ಅಧ್ಯಾಯಗಳಾದಂಥ ಬಹಳ ಮುಖ್ಯವಾಗಿ ಲೋಹಗಳು ಮತ್ತು ಅಲೋಹಗಳು, ಇಂಗಾಲ ಮತ್ತು ಅದರ ಸಂಯುಕ್ತಗಳು, ಆಧುನಿಕ ಆವರ್ತ ಕೋಷ್ಟಕದ ಬಗ್ಗೆ ಕೆಲವು ಮುಖ್ಯವಾದ ವಿಷಯಗಳ ಬಗ್ಗೆ ನಾನು ನಿಮ್ಮೊಡನೆ ಚರ್ಚಿಸೋಕ್ಕೆ ಇಷ್ಟಪಡ್ತೇನೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ಇನ್ನೊಂದು ಬಹಳ ಮುಖ್ಯವಾದಂಥ ಅಧ್ಯಯನ ಲೋಹಗಳು ಮತ್ತು ಅಲೋಹಗಳು. ಇದನ್ನು ಎಂಟನೇ ಕ್ಲಾಸಿಂದ ಮತ್ತು ಹಿಂದಿನ ತರಗತಿಗಳಲ್ಲೆಲ್ಲ ಕೂಡ ನಾವು ಲೋಹಗಳನ್ನು ಅಧ್ಯಯನ ಮಾಡಿರ್ತೇವೆ. ಟೋಟಲಿ ನಾವು ಆಧುನಿಕ ಆವರ್ತ ಕೋಷ್ಟಕವನ್ನು ಅಧ್ಯಯನ ಮಾಡುವಾಗಲೂ ಆ ಚಾರ್ಟನ್ನು ನೋಡ್ತಾ ಇದ್ದಂಗೆ ನಮಗೆ ಆ ಚಾರ್ಟ್ಗಳಲ್ಲಿ ಲೋಹಗಳು ಅಲೋಹಗಳು ಇದ್ದಾವೆ ಮತ್ತು ವಿಕಿರಣಶೀಲ ಧಾತುಗಳಿದ್ದಾವೆ ಮತ್ತು ಸಮಸ್ಥಾನಗಳು ಏನು ಜಡಾನಿಲೆಗಳಿದ್ದಾವೆ, ಅವುಗಳನ್ನೆಲ್ಲ ಅಧ್ಯಯನ ಮಾಡ್ತೀರಿ. ಅದರಲ್ಲಿ ಮುಖ್ಯವಾಗಿ ಲೋಹಗಳನ್ನು ನಾವು ದೈನಂದಿನ ಜೀವನದಲ್ಲೂ ನಾವು ಅಡುಗೆ ಮಾಡುವಂಥ ಪಾತ್ರೆಗಳು ಅಲ್ಯೂಮಿನಿಯಂ ಇರ್ಬೋದು, ಎಲೆಕ್ಟ್ರಿಕ್ ವೈರ್ ಇರ್ಬೋದು, ಆಭರಣಗಳಲ್ಲಿ ಚಿನ್ನ ಇರ್ಬೋದು, ಮತ್ತು ಥರ್ಮಾಮೀಟರ್ಗಳಲ್ಲಿ ಪಾದರಸ ಇರ್ಬೋದು, ಸೀಸ ಇರ್ಬೋದು, ಈ ಥರದ ಕೆಲವು ಲೋಹಗಳನ್ನು ನಾವು ನೋಡಿದ್ದೀವಿ ಮತ್ತು ಅಧ್ಯಯನ ಮಾಡಿರ್ತೀವಿ. ನಮ್ಮ ಚಿರಪರಿಚಿತವಾಗಿರೋದು ಅಂತಂದರೆ ಕಬ್ಬಿಣ, ಅಲ್ಯೂಮಿನಿಯಂ, ಮೆಗ್ನೀಸಿಯಂ, ಸೋಡಿಯಂ, ಸೀಸ, ಸತು, ಈ ಎಲ್ಲ ಲೋಹಗಳನ್ನು ನೋಡಿದ್ದೀವಿ. ಇಲ್ಲಿ ನಿಮಗೆ ಪ್ರಶ್ನೆ ಬಹಳ ಮುಖ್ಯವಾಗಿ ಲೋಹಗಳ ಭೌತ ಲಕ್ಷಣಗಳ ಬಗ್ಗೆ ಕೇಳ್ತಾರೆ. ಈ ಭೌತ ಲಕ್ಷಣಗಳಲ್ಲಿ ನಿಮ್ಗೆ ಈಗಾಗಲೇ ಗೊತ್ತು ನಾಲ್ಕು ಮುಖ್ಯವಾದ ಪಾಯಿಂಟ್. ಒಂದು, ಸಾಮಾನ್ಯವಾಗಿ ಎಲ್ಲ ಲೋಹಗಳೇನಾಗಿರ್ತವೆ, ಕಠಿಣ ಆಗಿರ್ತವೆ ಅನ್ನೋದ್ರ ಮೇಲೆ ಗೊತ್ತಿದೆ. ಈ ಫಸ್ಟು ಲೋಹಗಳ ಭೌತ ಲಕ್ಷಣಗಳಲ್ಲಿ ಲೋಹಗಳು ಹೊಳೆಯುತ್ತವೆ. ಈಗ ನಾವು ಚಿನ್ನ ಆಭರಣಗಳ ತಯಾರಿಕೆಯಲ್ಲಿ ಆ ಹೊಳೆಯುವ ಭೌತ ಗುಣವನ್ನೇ ಇಟ್ಟುಕೊಂಡು ನಾವು ಅವನ್ನ ಬಳಸ್ತೀವಿ ಮತ್ತು ಅವು ಯಾವುದೇ ರಾಸಾಯನಿಕ ಕ್ರಿಯೆಗೆ ಒಳಪಡೋದಿಲ್ಲ. ಆ ಭೌತ ಗುಣವನ್ನು ಬರೀಬೇಕು. ಮತ್ತು ವಿದ್ಯುತ್ನ ವಾಹಕಗಳಾಗಿರ್ತವೆ, ಉಷ್ಣದ ವಾಹಕಗಳಾಗಿರ್ತವೆ, ಮತ್ತು ಶಾಬ್ದನ ಗುಣವನ್ನು ಹೊಂದಿರ್ತವೆ. ಮತ್ತು ಇನ್ನೊಂದು ಅವನ್ನ ಉಷ್ಣ ಮತ್ತು ಒತ್ತಡಕ್ಕೆ ಒಳಪಡಿಸಿ ಪಡಿಸ್ತಾ ಹೋದ್ರೆ ಲೋಹಗಳನ್ನು ತನ್ಯತೆ ಮತ್ತು ಕುಟ್ಯತೆ ಗುಣವನ್ನು ಪಡ್ಕೊಂಡಿರ್ತವೆ. ಅವು ಏನು ಕೇಳಲಿಲ್ಲ ಅಂದರೆ ನೇರವಾಗಿ ತನ್ಯತೆ ಎಂದರೇನು, ತನ್ಯತೆಯ ಗುಣವನ್ನು ಹೊಂದಿರುವಂಥ ಲೋಹವನ್ನು ತಿಳಿಸಿ ಮತ್ತು ಅದರ ಉಪಯೋಗವನ್ನು ತಿಳಿಸಿ ಅಂತ ಕೂಡ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ನಾಲ್ಕು ಭೌತ ಲಕ್ಷಣಗಳನ್ನು ನೀವು ಓದ್ಕೊಳ್ಳಿ, ತುಂಬ ಸುಲಭ ಆಗ್ತದೆ ಭೌತ ಲಕ್ಷಣ. ಅಲ್ಲ, ಅದನ್ನು ಅದೇ ರೀತಿ ಅಲೋಹಗಳ ಭೌತ ಲಕ್ಷಣಗಳನ್ನು ಕೇಳಿದ್ರೆ ಅದಕ್ಕೆ ವಿರುದ್ಧವಾದಂಥ, ಈಗ ನಾವು ಲೋಹಗಳು ಉತ್ತಮ ಉಷ್ಣದ ವಾಹಕಗಳು ಅಂತ ಹೇಳಿದಾಗ ಅಲೋಹಗಳು ಅಷ್ಟು ಏನೋ ವಿದ್ಯುತ್ನ ಉಷ್ಣ ವಾಹಕಗಳಾಗಿರೋದಿಲ್ಲ ಅನ್ನೋದನ್ನು ನಿಮ್ಮ ಶಿಕ್ಷಕರಿಂದ ತಿಳ್ಕೋಬೋದು. ಟೋಟಲಿ ಈ ಲೋಹಗಳು ಅಲೋಹಗಳಲ್ಲಿ ಭೌತ ಲಕ್ಷಣದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರೆ ತುಂಬ ಸುಲಭ ಆಗ್ತದೆ. ಮತ್ತು ಹಂಗೆ ಲೋಹಗಳ ನೆಕ್ಸ್ಟು ನಾವು ಓದೋದನ್ನು ಪಟ್ಟಿ ಮಾಡ್ತಾ ಹೋದರೆ ಲೋಹಗಳ ರಾಸಾಯನಿಕ ಗುಣಗಳನ್ನು ತೆಗೆದುಕೊಳ್ಳಿ. ರಾಸಾಯನಿಕ ಗುಣಗಳಲ್ಲಿ ಅಂದರೆ ಲೋಹಗಳನ್ನು ಆಮ್ಲಜನಕದೊಂದಿಗೆ, ಲೋಹಗಳನ್ನು ನೀರಿನೊಂದಿಗೆ, ಲೋಹಗಳನ್ನು ಆಮ್ಲಗಳೊಂದಿಗೆ ವರ್ತಿಸಿದಾಗ ನಮಗೆ ಏನೇನು ಸಿಗುತ್ತೆ ಅಂತ. ಈಗ ಲೋಹಗಳು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಆಕ್ಸೈಡ್ ಸಿಗುತ್ತೆ. ಉದಾಹರಣೆಗೆ ಪಠ್ಯಪುಸ್ತಕದಲ್ಲಿದೆ, ತಾಮ್ರವು ಆಮ್ಲಜನಕದೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡನ್ನು ಕೊಡುತ್ತೆ. ಅಲ್ಯೂಮಿನಿಯಮು ಆಮ್ಲಜನಕದೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಆಕ್ಸೈಡ್ ಇದೆ. ಈ ಈ ಸಮೀಕರಣಗಳನ್ನು ಮೊದಲನೇ ಪಾಠಕ್ಕೆ ರಿಲೆವೆಂಟ್ ಆಗಿ ಆ ಸಮೀಕರಣ ಕೊಟ್ಟು ಸಮೀಕರಣವನ್ನು ಸರಿದೂಗಿಸಿ ಅಂತ ಕೇಳ್ಬೋದು. ಸಮೀಕರಣದಲ್ಲಿ ಬರುವಂತಹ ಉತ್ಪನ್ನಗಳನ್ನು ಹೆಸರಿಸಿ ಅಂತ ಕೇಳ್ಬೋದು. ಅವ್ಯಾವುದು ಕೇಳಲಿಲ್ಲ ಅಂದರೆ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳ್ತಾರೆ, ಕೇಳ್ತಾನೇ ಇರ್ತಾರೆ, ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು?
ಉಭಯಧರ್ಮಿ ಆಕ್ಸೈಡ್ ಅಂದ್ರೆ ಏನು ಅಂತ ನೀವು ಚೆನ್ನಾಗಿ, ಅಂದರೆ ಲೋಹದ ಆಕ್ಸೈಡ್ಗಳು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎರಡೂ ಜೊತೆಗೂಡಿ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಈ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ. ಅದು ಪಠ್ಯಪುಸ್ತಕದಲ್ಲಿ ಉದಾಹರಣೆ ಸಹಿತ ಇದೆ, ಅದನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿಗಳು. ಮತ್ತು ಇನ್ನು ರಾಸಾಯನಿಕ ಸಮೀಕರಣಗಳಲ್ಲಿ ಒಂದೊಂದು ಉದಾಹರಣೆಗೆ ಬಹಳ ಇಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಎಲ್ಲವೂ ಜಾಸ್ತಿ ಕೇಳಿದ್ದಾರೆ. ಸೋಡಿಯಮನ್ನು ನೀರಿನೊಂದಿಗೆ ವರ್ತಿಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನು ಬರೆದು ಅದರಲ್ಲಿ ಬರುವಂಥ ಉತ್ಪನ್ನವನ್ನು ಹೆಸರಿಸಿ ಅಂತ ಕೇಳ್ತಾರೆ. ಹಾಗೆ ನಿಮ್ಗೆ ಈಗಾಗಲೇ ಗೊತ್ತು, ಸೋಡಿಯಮ್ಮು ನೀರಿನೊಂದಿಗೆ ವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡೋದು. ಈ ಸಮೀಕರಣವನ್ನು ಸರಿದೂಗ್ಸೋಕ್ಕೆ ತುಂಬ ವರ್ಷಕ್ಕೆ ಪ್ರಶ್ನೆಗಳು ಕೇಳಿದರು. ಎರಡು ಎನ್ ಎ ಪ್ಲಸ್ ಎರಡು ಎಚ್ ಟು ಓ ಗಿವ್ಸ್ ಎರಡು N A O H plus H two O, ಈ ಸಮೀಕರಣವನ್ನು ಕೂಡ ಕೇಳುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಒಂದು ಸೋಡಿಯಮು ನೀರಿನೊಂದಿಗೆ ವರ್ತಿಸಿದಾಗ, ಅಲ್ಯೂಮಿನಿಯಮು ನೀರಿನೊಂದಿಗೆ ವರ್ತಿಸಿದಾಗ, ಪೊಟ್ಯಾಷಿಯಮು ನೀರಿನೊಂದಿಗೆ ವರ್ತಿಸುವಂಥ ಸಮೀಕರಣ ಬರೆಯೋದು ಕಲ್ತ್ಕೊಂಡ್ರೆ ಸಮೀಕರಣವನ್ನು ಬರೆದಂಗಾಗತ್ತೆ, ಮತ್ತು ಸಮೀಕರಣದಲ್ಲಿ ಬರುವ ಉಪ ಉತ್ಪನ್ನಗಳನ್ನು ನಾವು ಅಧ್ಯಯನ ಮಾಡ್ದಂಗಾಗತ್ತೆ, ಅಥವಾ ಸಮೀಕರಣವನ್ನು ಸರಿದೂಗಿಸೋದಕ್ಕೂ ಕೂಡ ನಮಗೆ ಅನುಕೂಲ ಆಗ್ತದೆ. ಮತ್ತು ವಿದ್ಯಾರ್ಥಿಗಳೇ, ಈ ಲೋಹಗಳ ಪಾಠದಲ್ಲಿ ಲೋಹಗಳ ಕ್ರಿಯಾಶೀಲತೆ ಇದೆ. ಕ್ರಿಯಾಶೀಲತೆಯ ಸರಣಿ ಇದೆಯಲ್ಲ, ಅವನ ಕ್ರಮಾನುಗತಿಯಲ್ಲಿ ಬರೀರಿ ಅಂತ ಕೇಳ್ಬೋದು ನಿಮಗೆ. ಮೆಗ್ನೀಸಿಯಂ, ಅಲ್ಯೂಮಿನಿಯಂ, ಸತು, ಕಬ್ಬಿಣ, ಈ ಶ್ರೇಣಿಗಳನ್ನು ಹೇಗೆ ಶ್ರೇಣಿಗಳಲ್ಲಿ ಅವುಗಳ ಕ್ರಿಯಾಶೀಲತೆ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದನ್ನು ಕೇಳ್ತಾರೆ. ಅದನ್ನೊಂದು ಸ್ವಲ್ಪ ಗಮನ ಹರಿಸಿ. ಪಠ್ಯಪುಸ್ತಕದಲ್ಲಿ ಕ್ರಿಯಾಶೀಲತೆ ಸರಣಿ ಇದೆ. ಫಸ್ಟು ಪೊಟ್ಯಾಸಿಯಂ ಇದೆ, ಸೋಡಿಯಂ, ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಅಲ್ಯೂಮಿನಿಯಂ. ಅತ್ಯಂತ ಕ್ರಿಯಾಶೀಲ ಸರಣಿಯಿಂದ ಕಡಿಮೆ ಶ್ರೀ ಕ್ರಿಯಾಶೀಲತೆ ಸರಣಿಗೆ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನೋಡಿಕೊಂಡು ಯಾವ್ಯಾವ ಲೋಹಗಳು ಅನ್ನೋದನ್ನು ಬರಿಬೇಕಾಗುತ್ತೆ. ಮತ್ತು ಈ ಲೋಹಗಳು ಮತ್ತು ಅಲೋಹಗಳ ಪ್ರತಿವರ್ತನೆಯನ್ನು ಅಧ್ಯಯನ ಮಾಡಿದಾಗ ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯ ಚುಕ್ಕಿ ನಕ್ಷೆ ಇದೆ, ನಿಮಗೆ ಪಠ್ಯಪುಸ್ತಕದಲ್ಲಿದೆ. ನಾವು ಸೋಡಿಯಂನ ಉಂಟಾಗುವಿಕೆ, ಸೋಡಿಯಂ ಕ್ಲೋರೈಡ್ ಉಂಟಾಗಬೇಕು ಅಂತಂದರೆ ಸೋಡಿಯಂನ ಪರಮಾಣು ಸಂಖ್ಯೆ ಗೊತ್ತಿರಬೇಕು, ಕ್ಲೋರಿನ ಪರಮಾಣು ಸಂಖ್ಯೆ ಗೊತ್ತಿರಬೇಕು, ಸೋಡಿಯಂ ಮತ್ತು ಕ್ಲೋರಿನ್ಗಳ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆಯೋದು ಗೊತ್ತಿರಬೇಕು. ಅದು ಗೊತ್ತಿದ್ರೆ ಈ ಸೋಡಿಯಂ ಮತ್ತು ಸೋಡಿಯಂನ ಅತ್ಯಂತ ಹೊರಕವಚದಲ್ಲಿರುವಂಥ ಎಲೆಕ್ಟ್ರಾನು ಕ್ಲೋರಿನ್ ಜೊತೆ ಹೇಗೆ ಸೇರುತ್ತೆ ಅನ್ನೋದನ್ನು ಚುಕ್ಕಿ ನಕ್ಷೆಯಲ್ಲಿ ನಮ್ಮ ಪಠ್ಯಪುಸ್ತಕದಲ್ಲಿ ಎರಡಿದೆ. ಅದ್ರ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ಬರ್ಬೋದು. ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆ ಅಥವಾ ಮೆಗ್ನೀಸಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ಕೂಡ ಕೇಳಬಹುದು. ಅದ್ರ ಕಡೆ ಒಂದು ಹೆಚ್ಚು ಗಮನ ಕೊಡಿ. ಅದು ಪಠ್ಯಪುಸ್ತಕದಲ್ಲಿ ಹೇಗೆ ಬರೆಯೋದು ಎಲ್ಲವನ್ನು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಮಕ್ಕಳು. ಇನ್ನು ಅಯಾನಿಕ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಈಗ ಎಂಟನೇ ಕ್ಲಾಸಿಂದನೂ ಗೊತ್ತು ನಿಮ್ಗೆ ಅಯಾನಿಕ್ ಸಂಯುಕ್ತಗಳು. ಸೋಡಿಯಂ ಕ್ಲೋರೈಡ್ ಉಪ್ಪು, ಮತ್ತು ಜೊತೆಗೆ ಕ್ಯಾಲ್ಸಿಯಂ ಕ್ಲೋರೈಡು, ಮೆಗ್ನೀಸಿಯಂ ಕ್ಲೋರೈಡ್, ಇವೆಲ್ಲ ಏನು ಅಯಾನಿಕ್ ಸಂಯುಕ್ತಗಳೇ.
ಮತ್ತು ಅಯಾನಿಕ್ ಸಂಯುಕ್ತಗಳು ಮತ್ತು ನಮಗೆ ಮುಂದೆ ಓದ್ತಾ ಹೋಗ್ತಿದ್ದಂಗೆ ಅವುಗಳ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಏನು ಅವುಗಳ ಕರ ಈಗ ಉಪ್ಪು ನೀರಿನಲ್ಲಿ ಕರಗುತ್ತೆ ಅಥವಾ ನೀರಿನಲ್ಲಿ ಕರಗಲ್ಲ. ಮೆಗ್ನೀಷಿಯಂ ಕ್ಲೋರೈಡು ತಗೊಳ್ತೀವಿ ನಾವು, ಕ್ಯಾಲ್ಸಿಯಂ ಕ್ಲೋರೈಡ್ ತಗೊಳ್ತೀವಿ. ಹಾಗಾಗಿ ಅವುಗಳ ಲಕ್ಷಣಗಳು ಕೇಳ್ತೀವಿ. ಏನು ಭೌತ ಸ್ಥಿತಿ, ಭೌತ ಸ್ಥಿತಿ ತಗೊಂಡಾಗ ನಾವು ಉಪ್ಪನ್ನೇ ಒಂದನೇ ಗಮನ ತೆಗೆದುಕೊಂಡ್ರೆ ಅದು ಘನ ಸ್ಥಿತಿಲಿ ಇರ್ತದೆ ಅಂತ. ಮತ್ತು ಇನ್ನೂ ಮುಂದುವರ್ಕೊಂಡು ಅದ್ರ ಭೌತ ಸ್ಥಿತಿ ನೋಡ್ತಾ ಹೋದಾಗ ಧನ ಮತ್ತು ಋಣ ಅಯನಗಳ ನಡುವೆ ಒಂದು ಪ್ರಬಲವಾದ ಆಕರ್ಷಣಾ ಬಲ ಇರೋದ್ರಿಂದ ಅದ್ರ ಮಟ್ಟಿಗೆ ಕಠಿಣವಾಗಿರ್ತವೆ. ಕಠಿಣ ಆಗಿರೋದ್ರಿಂದ ಅವು ಘನ ಸ್ಥಿತಿಲಿದ್ದಾವೆ. ಅವನ್ನ ನಾವು ಏನು ಮಾಡ್ತೀವಿ, ಹೆಚ್ಚು ಒತ್ತಡ ಹಾಕಿ ಅವನ್ನ ಪುಡಿ ಮಾಡಬೇಕು ಅಂತ. ಮತ್ತು ಅವುಗಳ ಕರಗುವ ಬಿಂದು ಮತ್ತು ಕುದಿಯುವ ಬಿಂದು. ಇಲ್ಲಿ ಕರಗುವ ಬಿಂದು ಎಂದರೇನು ಅನ್ನೋದ್ರ ಬಗ್ಗೆ ಡೆಫಿನೇಷನ್ ಸ್ಪಷ್ಟವಾಗಿ ಗೊತ್ತಿರಬೇಕು, ಕುದಿಯುವ ಬಿಂದು ಅಂದ್ರೆ ಏನು ಅಂತ ಗೊತ್ತಿರಬೇಕು. ಮತ್ತು ಅದು ಯಾವುದರಲ್ಲಿ ವಿಲೀನ ಆಗ್ತವೆ. ಸಾಮಾನ್ಯವಾಗಿ ಅಯಾನಿಕ್ ಸಂಯುಕ್ತಗಳೆಲ್ಲವೂ ಕೂಡ ನೀರಿನಲ್ಲಿ ವಿ ವಿಲೀನ ಆಗ್ತವೆ. ಇನ್ನು ನಾವು ಸಾವಯವ ದ್ರಾವಕ ಇದಾವಲ್ಲ, ಇದು ಪೆಟ್ರೋಲ್ ಇರ್ಬೋದು, ಸೀಮೆಎಣ್ಣೆ ಇರ್ಬೋದು, ಎಣ್ಣೆ, ಇವುಗಳೆಲ್ಲವೂ ವಿಲೀನ ಆಗೋದಿಲ್ಲ. ಹಾಗಾಗಿ ಮೂರು ಪಾಯಿಂಟ್: ಭೌತ ಸ್ಥಿತಿ, ಕರಗುವ ಮತ್ತು ಕುದಿಯುವ ಬಿಂದು, ವಿಲೀನತೆ, ಈ ಮೂರನ್ನ ತಿಳ್ಕೊಂಡ್ರೆ ಈಗ ಅವರು ಅಯಾನಿಕ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಕೇಳಿ ಅಯಾನಿಕ್ ಸಂಯುಕ್ತಗಳ ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದಾಗ ನೀವು ಸುಲಭವಾಗಿ ಉತ್ತರ ಬರೆಯೋದಕ್ಕೆ ಅನುಕೂಲ ಆಗ್ತದೆ. ಮತ್ತು ಮುಂದುವರೆದಂತೆ ಈ ಲೋಹದೋರಣ ಅಂತ, ಲೋಹಗಳ ಅಂದರೆ ಭೂಮಿಯ ಭೂತೊಗಟೆಯಲ್ಲಿ ಇರುವಂಥ ಲೋಹಗಳನ್ನು ಪ್ರಮುಖ ಅಕ್ರಗಳಾಗಿದ್ದಾವೆ. ಅವನ್ನ ನಾವು ಭೂತೊಗಟೆಯಿಂದ ತೆಗೆದು ಸಂಸ್ಕರಿಸಿ ನಾವು ಶುದ್ಧ ಲೋಹಗಳನ್ನು ಮಾಡ್ತೀವಿ ಅಂತ ನಿಮಗೆ ಮಕ್ಕಳಿಗೆಲ್ಲ ಗೊತ್ತು. ಅದರಲ್ಲಿ ಈಗಾಗಲೇ ಗೊತ್ತು, ಭೂತೊಗಟೆಯಲ್ಲಿ ನೈಸರ್ಗಿಕವಾಗಿ ದೊರಕುವ ಧಾತು ಇದೆಯಲ್ಲ ಅಥವಾ ಸಂಯುಕ್ತವನ್ನು ನಾವು ಖನಿಜ ಅಂತ ಕರಿತೀವಿ. ಅಲ್ಲಿ ಖನಿಜ ಎಂದರೆ ಏನು ಅಂತ ಕೇಳ್ಬೋದು, ಅದಿರು ಅಂದ್ರೆ ಏನು ಅಂತ ಕೇಳ್ಬೋದು, ಲೋಹದೋರಣ ಅಂದ್ರೆ ಏನು ಅಂತ ಕೇಳ್ಬೋದು. ಆ ಒಂದೊಂದು ಅಂಕದ ಪ್ರಶ್ನೆಗಳಿಗೆ ನಾವು ಉತ್ತರ ಬರೆಯೋದು ತಿಳ್ಕೊಂಡಾಗ ಆ ಒಂದೊಂದು ಅಂಕಗಳನ್ನೇ ಸೇರಿಸಿ ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಅವು ಕೇಳುವಂಥ ಸಾಧ್ಯತೆಗಳು ಇದ್ದಾವೆ. ಈಗ ಉದಾಹರಣೆಗೆ ಒಂದು ಜುಲೈ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಪ್ರಶ್ನೆ ಪತ್ರಿಕೆಯಲ್ಲಿ ಹಿಂದೆ ನಾವು ಈಗ ನಾನು ಹೇಳಿದ್ನಲ್ಲ ಅದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಯಾನಿಕ್ ಸಂಯುಕ್ತಗಳು ಎಂದರೇನು, ಆ ಸಂಯುಕ್ತಗಳ ಎರಡು ಗುಣಗಳನ್ನು ಬರೀರಿ ಅಂತ ಕೇಳಿದೆ. ಹಂಗೆ ಈ ರೀತಿ ಒಂದೊಂದು ಅಂಕದ್ದು ಅಯಾನಿಕ್ ಸಂಯುಕ್ತ ಗೊತ್ತಿರಬೇಕು, ಗುಣ ಗೊತ್ತಿರಬೇಕು. ಆ ಎರಡು ಗುಣಗಳು ಸೇರಿಸಿ ನಾವು ಎರಡು ಅಂಕದ ಪ್ರಶ್ನೆ ಬರೀತೀವಿ. ಅದೇ ರೀತಿ ಖನಿಜಗಳು ಎಂದರೇನು, ಆ ಖನಿಜಗಳನ್ನು ಹೆಸರಿಸಿ ಅಂತ ಕೂಡ ಕೇಳಬಹುದು. ಇನ್ನು ಈ ಅದುರುಗಳನ್ನು ಪುಷ್ಟೀಕರಿಸುವಂಥ ವಿಷಯಕ್ಕೆ ಹೋದರೆ ಎರಡು ವಿಷಯಗಳನ್ನು ನಮಗೆ ಬಹಳ ಸುಲಭವಾಗಿ ಓದಬೇಕಾಗ್ತದೆ. ಒಂದು ಉರಿಯುವಿಕೆ, ಕ್ರಿಯಾಶೀಲತೆ ಸರಣಿಯಲ್ಲಿ ಮಧ್ಯಮ ಲೋಹಗಳನ್ನು ಉದ್ಧರಿಸುವಂಥ ವಿಧಾನ ಇದೆ. ಅದ್ರ ಮೇಲೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಏನು ಅಂತಂದರೆ ಉರಿಯುವಿಕೆಯ ರಾಸಾಯನಿಕ ಸಮೀಕರಣವನ್ನು ಬರೀರಿ, ಅಥವಾ ಉರಿಯುವಿಕೆ ಎಂದರೇನು, ಕಾಸುವಿಕೆ ಎಂದರೇನು, ಉರಿಯುವಿಕೆಯಲ್ಲಿ ತೆಗೆದುಕೊಳ್ಳುವಂಥ ಸಂಯುಕ್ತ ಯಾವುದು ಅಂತ. ಸಾಮಾನ್ಯವಾಗಿ ಉರಿಯುವಿಕೆಯಲ್ಲಿ ಲೋಹದ ಆಕ್ಸೈಡ್ಗಳನ್ನು, ಲೋಹದ ಆಕ್ಸೈಡ್ಗಳು ಮತ್ತು ಕಾರ್ಬೊನೇಟ್ಗಳನ್ನು ಲೋಹಿ ಆಕ್ಸೈಡ್ಗಳಾಗಿ ಪರಿವರ್ತಿಸ್ತಾರೆ. ಈ ವಿಧಾನಗಳನ್ನು ನಾವೇನಂತೀವಿ, ಉರಿಯುವಿಕೆ ಅಂತ ಕರಿತೀವಿ. ಅದೇ ರೀತಿ ಕಾಸುವಿಕೆ ವಿಧಾನ ತಗೊಂಡ್ರೆ ಸೊ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥ ಸಮೀಕರಣವನ್ನು ಓದ್ಕೊಂಡ್ರೆ ನಾವು ಆ ಕಾರ್ಬೋನೇಟ್ಗಳನ್ನು ಉಷ್ಣಕ್ಕೆ ಒಳಪಡಿಸಿದಾಗ ನಮಗೆ ಲೋಹಿ ಆಕ್ಸೈಡ್ ಸಿಗುತ್ತೆ, ಕಾರ್ಬನ್ ಡೈಆಕ್ಸೈಡು ಉತ್ಪತ್ತಿ ಆಗುತ್ತೆ. ಈ ಎರಡು ಈಕ್ವೇಷನ್ನು ಮತ್ತು ಅದಕ್ಕೆ ಡೆಫಿನೇಷನ್, ಉರಿಯುವಿಕೆ ಮತ್ತು ಕಾಸುವಿಕೆಗೆ ಹೆಚ್ಚು ಗಮನ ಹರಿಸಿದ್ರೆ ನೀವು ಅಂಕ ಪಡೆಯೋದಕ್ಕೆ ಸುಲಭ ಆಗುತ್ತೆ ವಿದ್ಯಾರ್ಥಿಗಳೇ. ಮತ್ತು ಇದರಲ್ಲಿ ಒಂದು ನಾವು ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳನ್ನು ಹಿಂದೆ ಓದಿದ್ವಿ. ಈ ಕೆಲವು ಅವ್ರೇನು ಮಾಡ್ತಾರೆ, ಅನ್ವಯ ಪ್ರಶ್ನೆಗಳಲ್ಲಿ ರೈಲ್ವೆ ಹಳಿಗಳನ್ನು ಜೋಡಣೆ ಮಾಡ್ತಾರೆ. ರೈಲ್ವೆ ಹಳಿಗಳು ಮತ್ತು ಆ ಯಂತ್ರಗಾರಗಳಲ್ಲಿ ಆ ರೈಲ್ವೆ ಕಂಬಿಗಳನ್ನು ಸೇರ್ಸೋದಕ್ಕೆ ಒಂದು ವಿಧಾನ ಇದೆ. ಆ ವಿಧಾನವನ್ನು ನಾವು ಥರ್ಮೈಟ್ ವಿಧಾನ ಅಂತ ಕರಿತೀವಿ. ಥರ್ಮೈಟ್ ವಿಧಾನ ಹೇಗಾಗುತ್ತೆ, ಅದರ ಅದನ್ನು ಹೇಗೆ ಮಾಡ್ತಾರೆ, ಅದ್ರ ಮೇಲೆ ಪ್ರಶ್ನೆಗಳಿರ್ತವೆ. ಏನು ಕಬ್ಬಿಣದ ಆಕ್ಸೈಡು ಮತ್ತು ಅಲ್ಯೂಮಿನಿಯಮನ್ನು ಅತಿ ಹೆಚ್ಚಿನ ತಾಪಮಾನದಲ್ಲಿ ಸೇರಿಸಿ ಆ ಎರಡು ಕಬ್ಬಿಣದ ಏನು ಕಂಬಿಗಳಿದ್ದಾವೆ ಅವುಗಳನ್ನು ಜೋಡಣೆ ಮಾಡೋದಕ್ಕೆ ಬಳಸ್ತಾರೆ. ಅಂದರೆ ನಾವು ಇಲ್ಲಿ ತೆಗೆದುಕೊಳ್ಳೋದು ಬಹಿರುಷ್ಣಕ ಕ್ರಿಯೆ. ಹೆಚ್ಚು ಬಹಿರುಷ್ಣಕ ಕ್ರಿಯೆ ತಗೊಂಡಾಗ ಲೋಹಗಳು ದ್ರವ ಸ್ಥಿತಿಯಲ್ಲಿ ಇರ್ತವೆ. ಆ ಅಲ್ಯೂಮಿನಿಯಮ್ಮು ಮತ್ತು ಕಬ್ಬಿಣದ ಆಕ್ಸೈಡು ಎರಡೂ ಪ್ರತಿವರ್ತಿಸಿದಾಗ ಆ ದ್ರವ ಸ್ಥಿತಿಗೆ ಉಂಟಾಗಿ ಅವೆರಡು ತುಂಬ ಜೋಡಣೆ ಆಗ್ತದೆ, ಯಾವುದೇ ರೀತಿಯ ಇದು ಉಂಟಾಗೋದಿಲ್ಲ ಅಂತ ಹೇಳ್ತಾ ಅದೊಂದು ಪ್ರಶ್ನೆ ಕೇಳ್ತಾರೆ. ಥರ್ಮೈಟ್ ಕ್ರಿಯೆ ಎಂದರೇನು, ಅದನ್ನು ಕೂಡ ನೋಡ್ಕೋಬೇಕಾಗ್ತದೆ. ಮತ್ತು ಇನ್ನು ಸುಲಭವಾಗಿ ನಮಗೆ ಕೊನೆ ಲೋಹಗಳು ಪಾಠ ತೆಗೆದುಕೊಂಡಾಗ ಅಲ್ಲಿ ಸಂಸ್ಕರಣ ಬರುತ್ತೆ, ನಿಮ್ಗೆ ಗೊತ್ತು. ಲೋಹಗಳಿಗೆ ಲೋಹಗಳು ತುಕ್ಕು, ಈಗ ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿಯೋದನ್ನು ತಡೆಗಟ್ಟೋದಕ್ಕೆ ಏನು ಮಾಡ್ತೀವಿ ಅಂತ ಫಸ್ಟೇ ಪಠ್ಯಪುಸ್ತಕ ಸ್ಪಷ್ಟವಾಗಿದೆ. ಬಣ್ಣ ಹಚ್ಚೋದು, ಎಣ್ಣೆಗಳನ್ನು ಸವರೋದು, ಮತ್ತು ಗ್ರೀಸನ್ನು ಹಚ್ಚೋದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ ಮಾಡೋದು, ಅಯೋಡಿನ್ಕರಣ ಅಂತಿದೆ. ಇದನ್ನು ಬರೆದ್ರಾಯ್ತು ಹೇಗೆ ನಾವು ತುಕ್ಕು ಹಿಡಿಯುವಂಥದ್ದನ್ನು ತಡೆಗಟ್ಟೋದು. ಮತ್ತು ಗ್ಯಾಲ್ವನೀಕರಣ ಎಂದರೆ ಏನು ಅಂತ ಕೇಳ್ತಾರೆ. ಉಕ್ಕು ಮತ್ತು ಕಬ್ಬಿಣದಂಥ ವಸ್ತುಗಳ ತುಕ್ಕನ್ನು ಹಿಡಿಯೋದನ್ನು ತಡೆಗಟ್ಟೋದಕ್ಕೆ ಸತುವಿನ ತೆಳುವಾದ ಲೇಪನ ಮಾಡುವ ಪ್ರಕ್ರಿಯೆಯನ್ನು ನಾವೇನಂತೀವಿ, ಗ್ಯಾಲ್ವನೀಕರಣ ಅಂತ ಕರಿತೀವಿ. ಗ್ಯಾಲ್ವನೀಕರಣದ ಮೇಲೆ ಪ್ರಶ್ನೆಗಳು ಕೇಳ್ತಾರೆ. ಅಥವಾ ಸಂಸ್ಕರಣಾ ವಿಧಾನದಲ್ಲೂ ಕೂಡ ಅದನ್ನು ತಡೆಗಟ್ಟೋದು ಹೇಗೆ, ತಡೆಗಟ್ಟೋದಕ್ಕೆ ಏನೇನು ಕ್ರಮಗಳು ಕೈಗೊಳ್ತೀವಿ, ಅಥವಾ ಅನ್ವಯ ಪ್ರಶ್ನೆಗಳನ್ನು ಜಾಸ್ತಿ ಕೇಳಿದಾಗ ಎಲ್ಲಿ ಅದನ್ನು ಬಳಸ್ತಾರೆ ಅನ್ನೋದ್ರ ಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಹೆಚ್ಚು ನೀವು ರಾಸಾಯನಶಾಸ್ತ್ರ ಅಧ್ಯಯನ ಮಾಡುವಾಗ ಲೋಹಗಳು ಮತ್ತು ಅಲೋಹಗಳು ಪಾಠಗಳಿಗೆ ಹೆಚ್ಚು ಗಮನ ಹರಿಸಬೇಕಾಗ್ತದೆ. ಮತ್ತು ಇಂಗಾಲ ಇಂಗಾಲ ಮತ್ತು ಅದರ ಸಂಯುಕ್ತಗಳು ಅದು ಆ ವಿಷಯದ ಅಧ್ಯಯನದಲ್ಲಿ ಹೆಚ್ಚು ಓದ್ಕೋಬೇಕಾಗ್ತದೆ. ಮತ್ತು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಸಂಯುಕ್ತಗಳು. ಮತ್ತು ನಿಮಗೆ ಈ ವಿಜ್ಞಾನ ವಿಷಯದ ಭಾಗ ಎರಡರಲ್ಲಿ ಬಹಳ ಮುಖ್ಯವಾದದ್ದು ಇಂಗಾಲ ಮತ್ತು ಅದರ ಸಂಯುಕ್ತಗಳು. ಇಂಗಾಲ ಮತ್ತು ಅದರ ಸಂಯುಕ್ತಗಳ ಪಾಠ ಅಧ್ಯಯನ ಮಾಡಬೇಕಾದ್ರೆ ನಾವಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ, ಕೆಟನೀಕರಣ ಎಂದರೇನು? ಕೆಟನೀಕರಣ, ಇಂಗಾಲದ ಕೆಟನೀಕರಣ ಅಂತ ಕರೀತೀವಿ. ಅದು ತನ್ನ ತಮ್ಮ ತಮ್ಮಲ್ಲೇ ಎಲೆಕ್ಟ್ರಾನ್ಗಳನ್ನು ಹಂಚಿಕೆ ಮಾಡಿಕೊಂಡು ಪ್ರತಿವರ್ತಿಸಿ ಉಂಟಾಗುವಂತಹ ಒಂದು ಪ್ರಕ್ರಿಯೆಯನ್ನು ನಾವೇನಂತೀವಿ, ಕೆಟನೀಕರಣ ಅಂತ ಕರಿತೀವಿ. ಆ ಕೆಟನೀಕರಣದ ವಿಧಗಳಿದ್ದಾವೆ. ಕೆಟನೀಕರಣದಲ್ಲಿ ಮೂರು ವಿಧಗಳನ್ನು ನಾವು ನೇರ ಸರಪಣಿ, ಕವಲು ಸರಪಣಿ ಮತ್ತು ಉಂಗುರ ಸರಪಣಿಗಳನ್ನು ಅಧ್ಯಯನ ಮಾಡಬೇಕಾಗ್ತದೆ. ಮತ್ತು ಕೆಟನೀಕರಣ ಓದಾದ್ಮೇಲೆ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಸಂಯುಕ್ತಗಳು. ಪರ್ಯಾಪ್ತ ಸಂಯುಕ್ತಗಳು ಎಂದರೇನು, ಉದಾಹರಣೆ ಕೊಡಿ. ಅಪರ್ಯಾಪ್ತ ಸಂಯುಕ್ತಗಳು ಎಂದರೇನು, ಉದಾಹರಣೆ ಕೊಡಿ. ಈ ಎರಡನ್ನೂ ಅಧ್ಯಯನ ಮಾಡು. ಈಗ ಪಠ್ಯಪುಸ್ತಕದಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೆ ಈಥೇನಿನ ಎಲೆಕ್ಟ್ರಾನ್ ಚುಕ್ಕಿ ಅಂತ ಒಂದು ಎರಡು ಒಂದು ವರ್ಷ ಏನೋ ಪ್ರಶ್ನೆ ಪತ್ರಿಕೆಯಲ್ಲಿ ಈಥೇನ್ ಎಲೆಕ್ಟ್ರಾನ್ ಚುಕ್ಕಿಯನ್ನು ಬರೀರಿ ಅಂತ ಕೇಳಿದರು. ಅದನ್ನು ಕೇಳಲಿಲ್ಲ ಅಂದರೆ ನಮಗೆ ಪರ್ಯಾಪ್ತ ಸಂಯುಕ್ತ ಎಂದರೇನು, ಅದರ ಯಾವುದಾದ್ರೂ ಒಂದು ಲಕ್ಷಣವನ್ನು ತಿಳಿಸಿ ಅಂತ ಕೇಳ್ಬೋದು. ಅಥವಾ ಅವುಗಳ ರಚನೆ ಅಪರ್ಯಾಪ್ತ ಸಂಯುಕ್ತಗಳೆಂದರೇನು, ಅದು ಅವುಗಳ ಬಗ್ಗೆ ಉದಾಹರಣೆ ಕೇಳ್ಬೋದು. ಇನ್ನು ಮುಂದುವರ್ಕೊಂಡು ಹೋದಂತೆ ಬಹಳ ಮುಖ್ಯವಾದ ಪ್ರಶ್ನೆ ರಚನಾ ಸಮಾಂಗಿಗಳು ಎಂದರೇನು? ನಿಮ್ಗೆ ಈಗಾಗಲೇ ಗೊತ್ತು, ಶಿಕ್ಷಕರು ಹೇಳಿರ್ತಾರೆ ಏನೋ ಒಂದೇ ಅಣುಸೂತ್ರ, ಆದರೆ ವಿಭಿನ್ನ ರಚನೆಯನ್ನು ಹೊಂದಿರುವಂಥ ಸಂಯುಕ್ತಗಳನ್ನು ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಉದಾಹರಣೆಗೆ ನಿಮಗೆ ನಮ್ಮ ಪಠ್ಯಪುಸ್ತಕದಲ್ಲಿ ಎರಡು ಒಂದು ರಚನೆಯನ್ನು ಕೊಟ್ಟು ಅದು ಹೇಗೆ ಬರೀಬೇಕು ಅನ್ನೋದ್ರ ಬಗ್ಗೆ ತೋರಿಸಿದರೆ ಅದನ್ನು ನೋಡ್ಕೊಳ್ಳಿ. ಮತ್ತು ಅದರಲ್ಲೇ ಒಂದು ಸೈಕ್ಲೋ ಎಕ್ಸೇನಿನ ರಚನೆಯೂ ಕೂಡ ಇದೆ ಮತ್ತು ಅಣುಸೂತ್ರನೂ ಇದೆ. ಪರೀಕ್ಷೆಯಲ್ಲಿ ಸೈಕ್ಲೋ ಎಕ್ಸೇನಿನ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೀರಿ ಅಂತ ಕೇಳಿದ್ರೆ ಬರೀಬೇಕಾಗತ್ತೆ. ಅಥವಾ ಬೆಂಜಿನಿನ ರಚನಾ ಸೂತ್ರ ಮತ್ತು ಅಣುಸೂತ್ರವನ್ನು ಬರೀರಿ ಅಂದರೂ ಕೂಡ ನಾವು ಬರೀಬೇಕಾಗ್ತದೆ. ಈ ಒಟ್ಟು ರಚನಾ ಸಾಮಾಂಗಿಗಳನ್ನು ಅಧ್ಯಯನ ಮಾಡಿದ್ರೆ ಇಲ್ಲಿ ಮೂರು ವಿಷಯ ಬರುತ್ತೆ. ಬ್ಯೂಟೇನಿನ ರಚನಾ ಸಮಾಂಗಿ ರಚನೆ ಕೇಳ್ಬೋದು. ಮತ್ತೆ ಎರಡೆರಡು ಮಾರ್ಕ್ಸಿನ ಪ್ರಶ್ನೆಗಳು ಇದರಲ್ಲಿ ಬಂದಾಗ ಮುಂದುವರ್ಕೊಂಡು ಹೋದ್ರೆ ಅನುರೂಪನ ಶ್ರೇಣಿ ಎಂದರೇನು ಉದಾಹರಣೆ ಕೊಡಿ, ಅಥವಾ ಅನುರೂಪನ ಶ್ರೇಣಿಗಳಲ್ಲಿ ಈ ಅವುಗಳ ಘಟಕಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಅನುರೂಪನ ಶ್ರೇಣಿಗಳಲ್ಲಿ, ಅನುರೂಪನ ಶ್ರೇಣಿ ಅಂದರೆ ಗೊತ್ತು ನಿಮಗೆ, ಏನು ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಣಿಯಲ್ಲಿನ ಹೈಡ್ರೋಜನ್ ಅನ್ನ ಸ್ಥಾನ ಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ನಾವು ಅನುರೂಪನ ಶ್ರೇಣಿ ಅಂತ ಕರಿತೀವಿ. ಅದರಲ್ಲಿ ಸಿ ಎಚ್ ಟೂ ಘಟಕ ವ್ಯತ್ಯಾಸ ಇರುತ್ತೆ. ಉದಾಹರಣೆಗೆ ಸಿ ಎಚ್ ಫೋರ್ ಮತ್ತು ಸಿ ಟು ಎಚ್ ಸಿಕ್ಸ್ಗಳ ನಡುವಿನ ವ್ಯತ್ಯ ಘಟಕದ ವ್ಯತ್ಯಾಸ ಎಷ್ಟಪ್ಪ ಅಂದರೆ ಸಿ ಎಚ್ ಟು ತೆಗೆದುಕೋತೆ. ಅದೇ ರೀತಿ ಸಿ ಟು ಎಚ್ ಸಿಕ್ಸ್ ಮತ್ತು ಸಿ ತ್ರೀ ಎಚ್ ಏಯ್ಟ್ಗಳ ಘಟಕಗಳ ನಡುವಿನ ವ್ಯತ್ಯಾಸ ಸಿ ಎಚ್ ಟೂ ಇದೆ. ಈ ಈ ವ್ಯತ್ಯಾಸವನ್ನು ನೋಡಿಕೊಂಡ್ರೆ ಅದರ ಮೇಲೆ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿರ್ತವೆ. ಇನ್ನು ಉದಾಹರಣೆ ನಿಮಗೆ ಪಠ್ಯಪುಸ್ತಕದಲ್ಲಿ ಸಾವಯವ ಸಂಯುಕ್ತಗಳನ್ನು ಹೆಸರಿಸಿ, ಕ್ಲೋರೋಪ್ರೋಪೇನು ಅದರ ರಚನಾ ಸೂತ್ರವನ್ನು ಬರೆಯೋದು, ಅಣುಸೂತ್ರ ಬರೆಯೋದನ್ನು ಕಲ್ತ್ಕೋಬೇಕು. ಬ್ರೋಮೋಪ್ರೋಪೇನು, ಪ್ರೊಪೆನಾಲು ಮತ್ತು ಈ ರೀತಿ ಪ್ರೋಪಿನು, ಇವುಗಳ ಹೆಸರು, ಪ್ರೊಪೆನೋಯಿಕ್ ಆಮ್ಲ, ಇವುಗಳ ನಿಮ್ಮ ಪಠ್ಯಪುಸ್ತಕದಲ್ಲಿ ಟೇಬಲೇ ಕೊಟ್ಬಿಟ್ಟಿದ್ದಾರೆ ಸಂಯುಕ್ತದ ವರ್ಗ ಮತ್ತು ಅವುಗಳಿಗೆ ಉದಾಹರಣೆ ಕೊಟ್ಟಿದ್ದಾರೆ. ಅವುಗಳನ್ನು ಬರೆಯೋದನ್ನು ಕಲ್ತ್ಕೊಂಡ್ರೆ ಪರೀಕ್ಷೆಯಲ್ಲಿ ನಾವು ಉತ್ತರಿಸೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನು ಇನ್ನು ಇಂಗಾಲ ಮತ್ತು ಅದರ ಸಂಯುಕ್ತಗಳಲ್ಲಿ ಸಂಕಲನ ಕ್ರಿಯೆ ಎಂದರೇನು ಅಂತ ಕೇಳ್ತಾರೆ. ಆ ಸಂಕಲನ ಕ್ರಿಯೆ ರಾಸಾಯನಿಕ ಸಮೀಕರಣವನ್ನು ಕೂಡ ಕೇಳ್ತಾರೆ. ಎಂದರೇನು ಉದಾಹರಣೆ ಕೊಡಿ. ಅದೇ ರೀತಿ ಆದೇಶನ ಕ್ರಿಯೆ ಎಂದರೇನು ಉದಾಹರಣೆ ಕೊಡಿ. ಅದರಲ್ಲಿ ಅನ್ವಯ ಪ್ರಶ್ನೆಗಳನ್ನು ಕೇಳ್ಬೋದು. ನಾವು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಈ ಆದೇಶನ ಕ್ರಿಯೆಯನ್ನು ನೆರವೇರಿಸ್ತೀವಿ. ಅಲ್ಲಿ methane C H four methane plus ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ನಮಗೆ C H three C L ಮತ್ತು ಎಸ್ ಸಿ ಎಲ್ ಆಮ್ಲ ಉಂಟಾಗುತ್ತೆ. ಆ ಅದನ್ನು ಆದೇಶನ ಕ್ರಿಯೆ ಅಂದರೆ ಏನು, ಅದಕ್ಕೆ ಉದಾಹರಣೆ ಕೊಡಿ ಅಥವಾ ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಕೇಳ್ತಾರೆ. ಮತ್ತು ಮುಂದುವರೆದಂತೆ ಎಥೆನೋಯಿಕ್ ಆಮ್ಲ, ಎಥೆನೋಯಿಕ್ ಆಮ್ಲವನ್ನು ನಾವು ದ್ರವ ರೂಪದಲ್ಲಿದೆ ಅಥವಾ ಎಥೆನಾಲನ್ನು ನಾವು ಆಲ್ಕೋಹಾಲ್ ಅಂತ ಕರಿತೀವಿ ಗೊತ್ತು, ಅದರ ಆಲ್ಕೋಹಾಲ್ನ ಉಪಯೋಗ ಕೇಳ್ಬೋದು. ಪರೀಕ್ಷೆಯಲ್ಲಿ ಜಾಸ್ತಿ ಎಥನಾಲ್ನ ಉಪಯೋಗಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ತಾರೆ. ಎಥನಾಲ್ನ ಉಪಯೋಗಗಳನ್ನು ಕೇಳಿದಾಗ ಟಿಂಚರ್ ಇರ್ಬೋದು, ಅಯೋಡಿನ್ ಇರ್ಬೋದು, ಕೆಮ್ಮಿನ ಔಷಧಿ ಇರ್ಬೋದು, ಮತ್ತು ಅನೇಕ ಟಾನಿಕ್ಗಳಿರ್ಬೋದು, ಔಷಧಿಗಳಲ್ಲಿ ನಾವು ಇದನ್ನು ಬಳಸ್ತೀವಿ. ಅದನ್ನು ಹೆಚ್ಚು ಒತ್ತು ಕೊಟ್ಟು ಓದ್ಕೊಳ್ಳಿ, ತುಂಬ ಸುಲಭ ಆಗಿರ್ತದೆ. ಮತ್ತು ಎಥನೋಯಿಕ್ ಆಮ್ಲದ ಉಪಯೋಗಗಳನ್ನು ಕೂಡ ಕೇಳ್ತಾರೆ. ಎಥನಾಲ್ನ ಉಪಯೋಗ ಮತ್ತು ಎಥನೋಯಿಕ್ ಆಮ್ಲ. ಆ ಎಥನೋಯಿಕ್ ಆಮ್ಲದಲ್ಲಿ ಇನ್ನೊಂದು ಭಾಳ ಮುಖ್ಯ ಬರುತ್ತೆ ನಮಗೆ. ಐದು ಐದರಿಂದ ಎಂಟು ಪರ್ಸೆಂಟ್ ಅಸಿಟಿಕ್ ಆಮ್ಲ ದ್ರಾವಣವನ್ನು ನಾವು ವಿನಾಗರ್ ಅಂತ ಕರಿತೀವಿ. ಆ ವಿನಾಗರನ್ನು ಎಲ್ಲಿ ಬಳಸ್ತೀವಿ ಅಂತ, ಈಗ ಮನೆಗಳಲ್ಲಿ ಉಪ್ಪಿನಕಾಯಿ ಇವೆಲ್ಲ ದೀರ್ಘಕಾಲ ಹಾಳಾಗ್ದಂಗಿರಲಿ ಅಂತೇಳಿ ಉಪ್ಪಿನಕಾಯಿಗಳನ್ನು ಕ್ರಿಮಿಕೀಟಗಳಿಂದ ಮುಕ್ತಗೊಳಿಸೋದಕ್ಕೆ ಅಂದರೆ ಸಂರಕ್ಷಕವಾಗಿ ನಾವು ವಿನಾಗರನ್ನು ಬಳಸ್ತೀವಿ. ಈಗೆಲ್ಲ ಏನು ಚಾಟ್ಸ್ ತಯಾರಿಸ್ತಾರೆ, ಗೋಬಿ ಮಂಚೂರಿ ಅಲ್ಲೆಲ್ಲ ಕೂಡ ವಿನಾಗರನ್ನು ಬಳಸ್ತಾರೆ. ಮತ್ತು ಸಭೆ ಸಮಾರಂಭಗಳಲ್ಲಿ ಅಡುಗೆ ಊಟ ತುಂಬ ಹೆಚ್ಚು ಗಂಟೆಗಳ ಕಾಲ ಇರಲಿ, ಕೆಟ್ಟೋಗ್ದಂಗೆ ಇರಲಿ ಅಂತ ಹೇಳಿ ಕೂಡ ವಿನಾಗರನ್ನು ಬಳಸ್ತಾರೆ. ಹಾಗಾಗಿ ವಿನಾಗರ್ ಎಂದರೇನು, ಅದರ ಉಪಯೋಗ, ಅದನ್ನು ಕೂಡ ಒಂದು ಅಂಕದ ಪ್ರಶ್ನೆಯಲ್ಲಿ ಕೇಳುವಂಥ ಸಾಧ್ಯತೆಗಳಿರ್ತವೆ, ಅದನ್ನು ನೋಡ್ಕೊಳ್ಳಿ. ಮತ್ತು ಎಥನೋಯಿಕ್ ಆಮ್ಲದ ಕ್ರಿಯೆ, ರಾಸಾಯನಿಕ ಕ್ರಿಯೆಗಳು ತೆಗೆದುಕೊಂಡಾಗ ಎಸ್ಟರೀಕರಣ ವೆರಿ ಇಂಪಾರ್ಟೆಂಟು. ನಿಮ್ಗೆ ಈಗಾಗಲೇ ಶಿಕ್ಷಕರು ತಿಳಿಸಿದ್ದಾರೆ, ಎಥನೋಯಿಕ್ ಆಮ್ಲ ಮತ್ತು ಆಲ್ಕೋಹಾಲ್ ಸೇರಿ ಆಮ್ಲಗಳ ಮಾಧ್ಯಮದಲ್ಲಿ ನಮಗೆ ಎಸ್ಟರ್ ಸಿಗುತ್ತೆ. ಎಸ್ಟರ್ಗಳನ್ನ ಉಪಯೋಗ ನಿಮ್ಗೆ ಈಗಾಗಲೇ ಎಸ್ಟರ್ ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಬಂದ್ಬಿಡ್ಬೇಕು, ಅದು ಅತ್ಯಂತ ಮಧುರ ಪರಿಮಳವುಳ್ಳ ವಾಸನೆಯುಳ್ಳ ವಸ್ತು. ಯಾವಾಗ ನಾವು ಸುಮಧುರವಾದ ವಾಸನೆ ಬರುತ್ತೋ ಅದನ್ನು ಸುವಾಸಕಗಳಲ್ಲಿ ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸ್ತೀವಿ. ಅಂದರೆ ಪೌಡ್ರ್ ಇರ್ಬೋದು, ಕ್ರೀಮ್ಗಳಿರ್ಬೋದು, ಅದರಲ್ಲಿ ಮುಖಕ್ಕೆ ಹಚ್ಕೊಳ್ಳುವಂಥ ಸೆಂಟು ಏನಿದೆ ಅವುಗಳಲ್ಲೆಲ್ಲ ಬಳಸ್ತೀವಿ. ನೀವು ಸ್ಪಷ್ಟ ಒಂದು ಲೈನಲ್ಲಿ ಸುವಾಸಕಗಳು ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ ಎಸ್ಟರ್ಗಳನ್ನು ಅಂತ ಹೇಳ್ಬೋದು. ಎಷ್ಟರ ತಯಾರಿಕೆ ರಾಸಾಯನಿಕ ಸಮೀಕರಣ ಗೊತ್ತಿರಬೇಕು, ಮತ್ತು ಅದರ ಉಪಯೋಗವನ್ನು ಕೂಡ ಪಟ್ಟಿ ಮಾಡ್ಕೋಬೇಕು. ಇನ್ನು ಸಾಬೂನು ಮತ್ತು ಮಾರ್ಜಕಗಳು, ಇದು ಎಂಟನೇ ಕ್ಲಾಸಲ್ಲೂ ಏಳನೇ ಕ್ಲಾಸಲ್ಲೂ ಇದೆ, ಓದಿರ್ತೀರಿ ಸಾಬೂನು ತಯಾರಿಕೆ, ಮಾರ್ಜಕ ತಯಾರಿಕೆ. ಟೋಟಲಿ ಈ ಇದರಲ್ಲಿ ಅನ್ವಯ ಪ್ರಶ್ನೆಗಳು ಜಾಸ್ತಿ ಇರ್ತವೆ. ಈಗ ಸಾಬೂನ್ನ ವಿಸೆಲ್ಗಳನ್ನು ನಾವು ಎಲ್ಲಿ ಬಳಸ್ತೀವಿ ಅಂತ ಕೇಳಿದ್ರೆ ಅವು ಬಟ್ಟೆಗಳ ಕೊಳೆಗಳನ್ನು ಕಿತ್ತು ಹೊರ ತೆಗೆಯೋದಕ್ಕೆ ವಿಸೆಲ್ಗಳು ಸಹಾಯ ಮಾಡ್ತವೆ, ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸ್ತವೆ. ಹಾಗಾಗಿ ನಾವು ಸಾಬೂನು ವಿಸೆಲ್ಗಳ ಸಾಬೂನುಗಳನ್ನು ಬಟ್ಟೆ ತೊಳೆಯುವಂಥ ಕಾರ್ಯಗಳಲ್ಲಿ ಬಳಸ್ತೀವಿ ಅನ್ನೋದ್ರ ಬಗ್ಗೆ ನೀವು ಉತ್ತರ ಬರೀಬೇಕಾಗ್ತದೆ. ಮತ್ತು ಈ ಸಾಬೂನಿನ ಏನು ಸ್ವಚ್ಛಕಾರಿ ಕ್ರಿಯೆ ಇದೆ ಅದು ಅಲ್ಲಿ ಇನ್ನೂ ಒಂದು ಇದೆ, ಮಾರ್ಜಕ. ಸಾಬೂನ್ಗಿಂತ ಮಾರ್ಜಕ ಹೇಗೆ ಉಪಯುಕ್ತ ಅಂತ ಕೇಳ್ಬೋದು. ಈಗ ನಾವು ಸಾಮಾನ್ಯವಾಗಿ ಜನ ಹೆಚ್ಚು ಬಟ್ಟೆ ಒಗೆಯುವಾಗ ನೀರನ್ನು ಬಳಸೋದ್ರಲ್ಲಿ ಮೆದು ನೀರು ಮತ್ತು ಗಡಸು ನೀರು. ಆದರೆ ಗಡಸು ನೀರಿನಲ್ಲಿ ಹೆಚ್ಚು ನೊರೆ ಕೊಡಬೇಕು. ಅಂದರೆ ಯಾವ ವಸ್ತು ಸಾಬೂನಿನೊಂದಿಗೆ ನೀರಿನ ಗಡಸು ನೀರಿನಲ್ಲಿ ಹೆಚ್ಚು ನೊರೆ ಕೊಡೋದಿಲ್ಲ, ಮೆದು ನೀರಿನಲ್ಲಿ ಹೆಚ್ಚು ನೊರೆಯನ್ನು ಉಂಟು ಮಾಡುತ್ತೆ. ಆದರೆ ಈ ಮಾರ್ಜಕಗಳಿದಾವಲ್ಲ, ಇದು ಗಡಸು ನೀರಿನಲ್ಲೂ ಪರಿಣಾಮಕಾರಿಯಾಗಿ ನೊರೆ ಉಂಟು ಮಾಡ್ತವೆ, ಮತ್ತು ಮೆದು ನೀರಿನಲ್ಲೂ ಹೆಚ್ಚು ಪರಿಣಾಮಕಾರಿಯಾಗಿ ನೊರೆಯನ್ನು ಉಂಟು ಮಾಡ್ತವೆ. ಹಾಗಾಗಿ ಮಾರ್ಜಕಗಳನ್ನು ಸಾಮಾನ್ಯವಾಗಿ ನಾವು ನೊರೆ ಉಂಟಾಗಬೇಕು, ನಮಗೆ ಕೊಳೆಗಳನ್ನು ಹೋಗಲಾಡಿಸ್ಬೇಕು, ಅದಕ್ಕೋಸ್ಕರ ಶಾಂಪುಗಳ ತಯಾರಿಕೆಯಲ್ಲಿ ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸುವಂಥ ಉತ್ಪನ್ನಗಳ ತಯಾರಿಕೆಯಲ್ಲಿ ಸಾಬೂನಿನ ಪುಡಿಗಳಲ್ಲಿ ಈ ಮಾರ್ಜಕಗಳನ್ನು ಬಳಸ್ತೀವಿ. ಹಾಗಾಗಿ ಮಾರ್ಜಕಗಳ ಉಪಯೋಗಗಳನ್ನು ನಿಮಗೆ ತಿಳಿಸ್ತಾರೆ, ತಿಳ್ಕೋಬೇಕಾಗತ್ತೆ. ಮತ್ತೆ ಮತ್ತೆ ಪ್ರೀತಿಯ ವಿದ್ಯಾರ್ಥಿಗಳೇ, ಕೊನೆಯದಾಗಿ ಧಾತುಗಳ ಆವರ್ತನೀಯ ವರ್ಗೀಕರಣ ಏನಿದೆ ಅದರಲ್ಲಿ ನಮಗೆ ಆಧುನಿಕ ಆವರ್ತ ಕೋಷ್ಟಕದಲ್ಲಿ ನಿಯಮಗಳು ಬರ್ತವೆ. ಈಗ ಉದಾಹರಣೆಗೆ ದೋಬರೈನರನ ತ್ರಿವಳಿಯ ನಿಯಮ, ಅದನ್ನು ಸ್ಪಷ್ಟವಾಗಿ ಓದ್ಕೋಬೇಕು. ಏನು ತ್ರಿವಳಿಯ ನಿಯಮಗಳು ಇದೆ ಅದನ್ನು ಅವನು ಮೂರು ಧಾತುಗಳನ್ನು ತೆಗೆದುಕೊಂಡು ಪರಮಾಣು ರಾಶಿಯನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಮಧ್ಯದ ಪರಮಾಣು ರಾಶಿಯು ಉಳಿದೆರಡು ಪರಮಾಣು ರಾಶಿಗಳಿಗೆ ಸರಿಸುಮಾರು ಸಮವಾಗಿರುತ್ತೆ ಅಂತ ಇದೆಯಲ್ಲ ಆ ಸಮೀಕರಣ. ಅದೇ ರೀತಿ ನ್ಯೂಲ್ಯಾಂಡನ ಅಷ್ಟಕ ನಿಯಮದ ಸಮೀಕರಣವನ್ನು ಓದ್ಕೋಬೇಕು. ಹೆಚ್ಚು ಗಮನ ಹರಿಸ್ಬೇಕಾಗಿರೋದು ಮೆಂಡಲೀವ್ರವರು ಗೊತ್ತಿದೆ ನಿಮಗೆ, ಏನು ಇವರಿಬ್ಬರು ಹೆಚ್ಚು ಗೊಂದಲವನ್ನು ಉಂಟು ಮಾಡಿದ್ರು. ಯಾರು? ನ್ಯೂಲ್ಯಾಂಡು ಮತ್ತು ದೋಬರೈನರ್ನ ಏನು ಧಾತುಗಳನ್ನು ವರ್ಗೀಕರಣ ಮಾಡುವಂತಹ ಸಂದರ್ಭಗಳಲ್ಲಿ ಗೊಂದಲ ಇತ್ತು. ಆ ಗೊಂದಲದಿಂದ ಕ್ರಮಬದ್ಧ ಜೋಡಣೆಗೆ ಹೆಚ್ಚು ಪ್ರಯತ್ನ ಪಟ್ಟಂಥ ವಿಜ್ಞಾನಿ ಮೆಂಡಲೀವ್. ಹಾಗಾಗಿ ಮೆಂಡಲೀವರ ಏನು ನಿಯಮವನ್ನು ನೀವು ಅಧ್ಯಯ ಓದ್ಕೋಬೇಕು. ಮೆಂಡಲೀವ್ರವರ ಆವರ್ತಕ ಕೋಷ್ಟಕದ ನಿಯಮವನ್ನು ತಿಳಿಸಿ ಅಂದರೆ ಆವರ್ತಕ ನಿಯಮವನ್ನು ನಿರೂಪಿಸಿ ಅಂತ ಅಂದರೆ ಅದು ಒಂದೇ ಲೈನಲ್ಲಿದೆ. ಬಹಳ ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾಗಿರೋದು ಧಾತುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆ. ಅಂದರೆ ಧಾತುಗಳ ಗುಣಗಳು ಅವುಗಳ ಪರಮಾಣು ಏನು ರಾಶಿಯ ಆವರ್ತನೀಯ ಪುನರಾವರ್ತನೆಯಾಗಿರ್ತದೆ. ಮತ್ತು ಇವರು ಬಹಳ ಮುಖ್ಯವಾಗಿ ಇನ್ನೊಂದು ಸೂಚಿಸಿದ್ರು, ಏನು ಗುಂಪುಗಳನ್ನು, ಒಂದು ಕಂಬ ಸಾಲುಗಳನ್ನು ಗುಂಪುಗಳು ಅಂತ, ಅಡ್ಡ ಸಾಲುಗಳನ್ನು ಆವರ್ತಗಳಂತ ಇದು ಮಾಡಿದ, ಅದನ್ನು ಓದ್ಕೋಬೇಕಾಗ್ತದೆ. ಮತ್ತು ಮೆಂಡಲೀವ್ರವರ ಏನು ಆ ಆಧುನಿಕ ಆವರ್ತ ಕೋಷ್ಟಕದ ವರ್ಗೀಕರಣದ ಮಿತಿಗಳನ್ನು ಒಂದು ಎರಡು ಮೂರು ಪಾಯಿಂಟ್ ಓದ್ಕೋಬೇಕು. ನಿಮ್ಗಾಗಲೇ ಗೊತ್ತವರು ಎಲೆಕ್ಟ್ರಾನಿಕ್ ವಿನ್ಯಾಸ ತೆಗೆದುಕೊಂಡಾಗ ಹೈಡ್ರೋಜನ್ನನ್ನು ಎಲ್ಲಿ ಇಟ್ಟಿದ್ರು, ಮತ್ತು ಹ್ಯಾಲಜನ್ ಗುಂಪುಗಳಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡಿತ್ತಿಲ್ಲ ಅನ್ನೋದ್ರ ಬಗ್ಗೆ, ಮತ್ತು ಯಾವುದೇ ಸ್ಥಿರ ಸ್ಥಾನವನ್ನು ಕೊಡಲು ಸಾಧ್ಯ ಆಗಿತ್ತಿಲ್ಲ ಅವರು ಹೈಡ್ರೋಜನ್ಗೆ, ಅದು ಆ ಮಿತಿಗಳ ಏನಿದೆ ಮೂರು ಪಾಯಿಂಟನ್ನು ನೀವು ಓದ್ಕೋಬೇಕಾಗ್ತದೆ. ಮತ್ತು ಮುಂದುವರೆದಂತೆ ಆಧುನಿಕ ಆವರ್ತ ಕೋಷ್ಟಕದ ನಿಯಮ ವೆರಿ ವೆರಿ ಇಂಪಾರ್ಟೆಂಟು, ಪರೀಕ್ಷೆಯಲ್ಲಿ ಕೇಳ್ತಾರೆ. ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆ ಆಗಿದೆ ಅನ್ನೋದನ್ನು ಬರೀಬೇಕು. ಈ ಮೂರು ಜನ ವಿದ್ಯ ವಿಜ್ಞಾನಿಗಳು ಏನು ಮಾಡಿದ್ರಪ್ಪ ಅಂದರೆ ಪರಮಾಣು ರಾಶಿಯನ್ನು ತೆಗೆದುಕೊಂಡಿದ್ರು. ಆದರೆ ಮುಂದೆ ಸ್ಪಷ್ಟವಾಗಿ ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಏನು ಹೇಳ್ತದೆ ಅಂದರೆ ಯಾವುದೇ ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆ, ಪರಮಾಣು ಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡು ಅವುಗಳ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಈಗ. ಹಾಗಾಗಿ ಆಧುನಿಕ ಆವರ್ತ ಕೋಷ್ಟಕದ ನಿಯಮವನ್ನು ನಿರೂಪಿಸಿ ಅದರಲ್ಲಿ ಗುಂಪು ಮತ್ತು ವರ್ಗ ಅಂದ್ರೆ ಏನು, ಮತ್ತು ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಹೇಗೆ ವೇಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಪರಮಾಣು ಸಂಖ್ಯೆ ಏರಿಕೆ ಕ್ರಮ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನೀವು ಪಠ್ಯಪುಸ್ತಕನ ಓದಿ ತಿಳ್ಕೊಂಡ್ರೆ ನೀವು ಈ ಪಾಠದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಒಂದು ವಿಷಯ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾವುದೇ ಭಯ ಇಲ್ಲದೇ ನಿಮಗೆ ಯಾವುದು ಬಹಳ ಅತ್ಯಂತ ಸುಲಭ ಅನಿಸುತ್ತೋ ಆ ಸುಲಭದ ಪ್ರಶ್ನೆಗಳನ್ನು ಹೆಚ್ಚು ಬರೆದು ಓದಿ ಮತ್ತು ಮನನ, ಓದುವುದು, ಬರೆಯುವುದು ಮತ್ತು ಪುನರ್ಮನನ ಮಾಡಿಕೊಳ್ಳೋದು, ಈ ರೀತಿ ಪ್ರತಿದಿನ ಒಂದು ನಿಯಮಿತವಾದಂತಹ ಅವಧಿಯ ಟೈಮ್ ಟೇಬಲನ್ನು ಹಾಕ್ಕೊಂಡು ನೀವು ಓದ್ತಾ ಹೋದರೆ ನೀವು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಿಮ್ಮ ಏನು ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನು ಬರೆದಿರ್ತೀರಿ ಅದು ಯಶಸ್ವಿ ಆಗುತ್ತೆ, ಮುಂದಿನ ಜೀವನ ಸುಖಮಯವಾಗಿರ್ತದೆ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ನಿಮಗೆ ಅನುಕೂಲ ಮಾಡಿಕೊಡ್ತದೆ ಅಂತ ಹೇಳ್ತಾ ಇಷ್ಟು ಸಮಯಗಳ ಕಾಲ ನಾನು ಕೆಲವು ನನಗೆ ತಿಳಿದ ಹತ್ತನೇ ತರಗತಿ ರಸಾಯನಶಾಸ್ತ್ರ ವಿಷಯದಲ್ಲಿ ಪರೀಕ್ಷೆಗೆ ಬರುವಂಥ ಮುಖ್ಯ ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ Janadhwani ಸಮುದಾಯ ಬಾನುಲಿ ಕೇಂದ್ರದ ಅಧಿಕಾರಿ ವೃಂದದವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಇಲ್ಲಿಯವರೆಗೆ ನೀವು ಈ ಒಂದು ವಿಷಯವನ್ನು ಕೇಳಿಸ್ಕೊಂಡದಕ್ಕೆ ನಿಮಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೇಡಿಯೋ ಪಾಠ. ರೇಡಿಯೋ ಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.